ಇದೆ ಅಲ್ವಾ, ಚಪಾತಿ ತುಂಬ ಸಾಫ್ಟಾಗಿ ಬರುತ್ತೆ ಅಂತ ನೀವೇ ನೋಡ್ಬೋದು. ಇಲ್ಲಿ ನೋಡಿ.
ಇವಳಿಗೋಸ್ಕರ ನಾನೀಗ ಒಂದು ಐನೂರು ರೂಪಾಯಿ ಬೇರೆ ಕೊಟ್ಟಿದ್ದೀನಿ ನೋಡಿ. ನೋಡಿ, ಐನೂರು ರೂಪಾಯಿ ಕೊಟ್ಟಿದ್ದೀನಿ. ಇಲ್ಲಿ ಇಲ್ಲಿ ಇಟ್ಟಿದ್ದಾಳೆ. ಇಲ್ಲಿ ಐನೂರು ರೂಪಾಯಿ ಇಲ್ಲಿ ಇಟ್ಟಿದ್ದಾಳೆ. ಐನೂರು ರೂಪಾಯಿ ಕೊಟ್ಟಿದ್ದೀನಿ. ಪಾಪ ನನ್ನ ಹೆಂಡತಿ ಬೆಳ್ ಬೆಳಗ್ಗೆ ಬೇಗ ಎದ್ದು ಚಪಾತಿ ಮಾಡಿಕೊಟ್ಟಿದ್ದಾಳೆ ಅಂತ. ಅಲ್ವೇ ಚಿನ್ನ?
ಹ್ಞೂ ಹ್ಞೂ ಇದೊಂದು ಫೋಟೋ ಇದೊಂದು ಫೋಟೋ ತೆಗೆದ್ಬಿಡು, ಅದೇ ವ್ಲಾಗ್ ಥರನೇ. ಸೊ ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇವತ್ತು ನಾನು ಅಡುಗೆದು ಯಾವುದಾದ್ರೂ ವ್ಲಾಗ್ ಮಾಡೋಣ ಅಂತ ಅಂದ್ಬಿಟ್ಟು ಏನು ಮಾಡ್ತಿದ್ದೇನೆ ಅಂದರೆ ಚಪಾತಿ, ಅದ್ರ ಜೊತೆಗೆ ಕುಂಬಳಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಮನೇಲಿ ಹೇಗೆ ಚಪಾತಿ ಮತ್ತು ಕುಂಬಳಕಾಯಿ ಪಲ್ಯ ನಾನು ಹೇಗೆ ಕಲ್ತಿದ್ದೀನಿ ಅನ್ನೋದನ್ನ ನಾನು ನಿಮಗೂ ತೋರಿಸ್ಕೊಡ್ತೀನಿ. ಸೊ ಈ ಈ ವ್ಲಾಗ್ನ ಕೊನೆವರೆಗೂ ಎಲ್ಲರೂ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನಾನು ವಿವೇಕ್ ಇಬ್ಬರೇ ಇರೋದ್ರಿಂದ ನಮ್ಮಿಬ್ರಿಗಾಗೋಷ್ಟು ಮಾತ್ರ ನಾನು ಚಪಾತಿ ಮಾಡ್ಕೊತೀನಿ. ಆಶೀರ್ವಾದ್ ಗೋಧಿ ಹಸಿಟ್ಟಲ್ಲಿ ನಾನು ಕಾಲು ಭಾಗ ಮಾತ್ರ ಹಸಿಟ್ಟು ತೊಗೊಂಡಿದ್ದೀನಿ. ಈಗ ನಾನು ಹಸಿಟ್ಟಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಇವಾಗ ನಮಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಕಲಿಸ್ಕೊತೀನಿ. ಸೊ ಕೆಲವರು ಮೊದಲು ನೀರು ಉಪ್ಪು ಹಾಕ್ಬಿಟ್ಟು ಕರಗಿಸ್ಕೊಂಬಿಟ್ಟು ಹಸಿಟ್ಟು ಹಾಕ್ಕೊಳ್ತಾರೆ. ಅದು ಏನಾಗುತ್ತೆ ಅಂದರೆ ಕೆಲವ್ರಿಗೆ ಅಳತೆ ಸಿಗಲ್ಲ. ಅದಕ್ಕೆ ಏನು ಮಾಡೋದು, ನಮಗೆ ಎಷ್ಟು ಬೇಕೋ ಅಷ್ಟು ಹಸಿಟ್ಟು ಹಾಕ್ಕೊಂಡು ಅಳತೆಗೆ ನೀರು ಉಪ್ಪು ಹಾಕ್ಕೊಂಡ್ರೆ ಆಮೇಲೂ ಹಾಕ್ಕೋಬೋದು. ಇದು ಈಸಿ ಮೆಥಡ್. ಸ್ವಲ್ಪ ಎಣ್ಣೆ ಎಣ್ಣೆ ಹಾಕಬೇಕು. ಇವಾಗ ಈ ಅದಕ್ಕೆ ಬಂದಿದೆ. ಸೊ ಇದನ್ನ ಏನು ಮಾಡಬೇಕಂದ್ರೆ, ಆಲ್ರೆಡಿ ನಾನು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ ಮೊದಲೇ. ನಾನು ಚೆನ್ನಾಗೇ ಮಿದ್ದುತ್ತೀನಿ, ನಮ್ಮ ಸೈಡ್ ಮಿದ್ದೋದು ಅಂತ ಹೇಳ್ತಾರೆ ಈ ಥರ. ಆವಾಗ ಚಪಾತಿ ಕೆಲವ್ರಿಗೆ ಸಾಫ್ಟ್ ಬೇಕು ಅಂತ ಇರುತ್ತೆ, ಯಾಕೆ ಸಾಫ್ಟ್ ಆಗಲ್ಲ ಅಂತ ಯೋಚನೆ ಮಾಡ್ತಿರ್ತಾರೆ. ಯಾಕೆ ಅಂದರೆ ನಾವು ಕಲಿಸ್ಬೇಕಾದ್ರೆ ಫುಲ್ಲು ಪ್ರೆಷರ್ ಹಾಕಿ ಹಿಟ್ಟಿಗೆ ಈ ಥರ ಕಲಿಸ್ಕೊಬೇಕಾಗುತ್ತೆ. ಅವಾಗೇನೆ ಚಪಾತಿ ಫುಲ್ ಸಾಫ್ಟಾಗಿ ಬರೋದು. ಸೊ ನೀವೇ ನೋಡ್ತಾ ಇರ್ಬೋದು, ಈಗ ಹಿಟ್ಟು ಈ ಅದಕ್ಕೆ ಬಂತು, ಈ ಅದಕ್ಕೆ ಮಾಡ್ಕೊಬೇಕು. ನೋಡಿ ಎಷ್ಟು ಸಾಫ್ಟಾಗೆ ಈ ಥರ ಇದ್ದಾಗ ಏನಾಗುತ್ತೆ, ಚಪಾತಿ ಫುಲ್ ಸಾಫ್ಟಾಗಿ ಬರುತ್ತೆ.
ಸೊ ಇವಾಗ ನಾನು ಇದನ್ನ ಏನು ಮಾಡ್ತೀನಿ ಅಂದರೆ, ಇದ್ರ ಮೇಲೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ನಾನು ಈ ಕವರ್ ಒಳಗೆ ಹಾಕ್ತೀನಿ. ಅದು ಹೇಳ್ತಾರಲ್ಲ ಬನಿ ಬರಬೇಕು ಅಂತ ಅಂದ್ಬಿಟ್ಟು, ನಮ್ಮ ಸೈಡು ಹಂಗಂತಾರೆ. ಸ್ವಲ್ಪ ಹೊತ್ತು ಈ ಚಪಾತಿ ಹಸಿಟ್ಟನ್ನ ಈ ಥರ ಕವರ್ ಇದ್ದೇ ಇರುತ್ತೆ ಎಲ್ಲರ ಮನೇಲೂ. ಈ ಥರ ಕವರ್ಗೆ ಹಾಕ್ಬಿಟ್ಟು ಕಟ್ಟಿಡಿ. ಅವಾಗ ಏನಾಗುತ್ತೆ, ಫುಲ್ಲು ಬನಿ ಬರುತ್ತೆ. ಆವಾಗ ಚಪಾತಿ ಹಿಟ್ಟು ಅದು ಫುಲ್ ಸಾಫ್ಟ್ ಆಗುತ್ತೆ. ಆವಾಗ ನಾವು ಹಿಂಗೆ ಎತ್ತಿಡೋದಿಕ್ಕೂ ಸರಿ ಹೋಗುತ್ತೆ ಚಪಾತಿ. ಆಮೇಲೆ ತಿನ್ಬೇಕಾದ್ರೆ ಫುಲ್ಲು ಸಾಫ್ಟ್ ಆಗಿರುತ್ತೆ. ಸೊ ಈ ಥರ ಕವರ್ಗೆ ಹಿಂಗೆ ಮಾಡಿ ಸ್ವಲ್ಪ ಹೊತ್ತು ಹಿಂಗೆ ಎತ್ತಿಟ್ಬಿಡಿ. ಸೊ ಇವಾಗ ನಾನು ಚಪಾತಿ ಹಸಿಟ್ಟನ್ನ ನಾನು ಇದರಲ್ಲಿ ಸ್ಟೋರ್ ಮಾಡ್ತೀನಿ. ಇವಾಗ ನಾನು ಕುಂಬಳಕಾಯಿ ಪಲ್ಯನ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನೇನು ಹಾಕಬೇಕು ಅಂತ ಅಂದ್ಬಿಟ್ಟು ಹೇಳ್ತೀನಿ. ಸೊ ಕುಂಬಳಕಾಯಿ ಮೊದಲೇ ತೊಳೆದಿಟ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಒಗ್ಗರಣೆಗೆ ಸಾಸಿವೆ, ಕಡಲೆಬೇಳೆ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಟೊಮೆಟೊ. ನಾನು ಇಷ್ಟೇ ಇಂಗ್ರೀಡಿಯೆಂಟ್ಸು ಕುಂಬಳಕಾಯಿ ಪಲ್ಯಕ್ಕೆ ಮಾಡೋದು. ಇವಾಗ ಕುಂಬಳಕಾಯಿ ಪಲ್ಯನ ಹೇಗೆ ಮಾಡ್ತೀನಿ ಅಂತ ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ ಬನ್ನಿ. ಗ್ಯಾಸ್ ಒಲೆ ಹತ್ತಿಸ್ತಿದ್ದೀನಿ. ಸ್ವಲ್ಪ ತಪ್ಪಲೆ ಕಾದ್ಮೇಲೆ ಆಯಿಲ್ ಹಾಕ್ತಿದ್ದೀನಿ. ಸೊ ಇವಾಗ ಆಯಿಲು ಸ್ವಲ್ಪ ಬಿಸಿ ಆಗಿರುತ್ತೆ. ಸಾಸಿವೆ ಹಾಕ್ಕೊಳ್ತಿದ್ದೀನಿ. ಸ್ವಲ್ಪ ಕಡಲೆಬೇಳೆ, ಕಡಲೆಬೇಳೆ ಆದಮೇಲೆ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಹಸಿ. ಸೊ ಇವಾಗ ರುಚಿಗೆ ಸ್ವಲ್ಪ ಉಪ್ಪು. ಈರುಳ್ಳಿ ಸ್ವಲ್ಪ ಬಾಯ್ಲ್ ಆಗಬೇಕಾದ್ರೇ ನಾನು ಉಪ್ಪು ಹಾಕ್ತೀನಿ, ಯಾಕಂದರೆ ಈರುಳ್ಳಿ ಎಲ್ಲ ಉಪ್ಪು ಹಿಡ್ದಿರುತ್ತೆ, ಅವಾಗ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಹೀಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊತೀನಿ. ಈಗ ನಾನು ಕೊತ್ತಂಬರಿ ಸೊಪ್ಪು, ಸೊ ನಾನು ಇವಾಗೆ ಸ್ವಲ್ಪ ಗರಂ ಮಸಾಲ ಹಾಕ್ಕೊತಿದ್ದೀನಿ. ಗರಂ ಮಸಾಲ ಮತ್ತು ಅಚ್ಕಾರದ ಪುಡಿ. ಸೊ ಇವಾಗ ನಾನು ಕುಂಬಳಕಾಯಿ ಹಾಕ್ಕೊತಿದ್ದೀನಿ. ಟೊಮೆಟೊ ಈರುಳ್ಳಿ ಎಲ್ಲ. ಇವಾಗ ನಾನು ಸ್ವಲ್ಪ ನೀರು ಹಾಕ್ಬಿಟ್ಟು ಪ್ಲೇಟ್ ಮುಚ್ಚಿಬಿಡ್ತೀನಿ. ಆವಾಗ ಕುಂಬಳಕಾಯಿ ತುಂಬ ಕುಂಬಳಕಾಯಿ ಎಲ್ಲ ಬೆಂದಿರುತ್ತೆ. ಸೊ ಆಗಲೇ ನಮ್ಮ ಪತಿದೇವ್ರು ಕಟ್ಟಿಂಗ್ ಮಾಡಿಸ್ಕೊಂಡು ಬಂದ್ಬಿಟ್ಟಿದ್ದಾರೆ. ಇವಾಗ ನಾನು ಚಪಾತಿನ ಒತ್ಕೊಳ್ತೀನಿ. ಈ ಹಸಿಟ್ಟು ಎಂತಕ್ಕೆ ತೊಗೊಂಡಿದ್ದೀನಿ ಅಂದರೆ ಚಪಾತಿ ಹಿಂಗೆ ಮಾಡ್ತಾ ಇರ್ಬೇಕಾದ್ರೆ ಇದಕ್ಕೆ ಸಿಕ್ಕಾಕೊಳ್ಳುತ್ತೆ. ಸೊ ಹಸಿಟ್ಟು ಹಾಕೊಂಡ್ಬಿಟ್ರೆ ಸಿಕ್ಕಾಕೊಳ್ಳಲ್ಲ. Vivek ಆ್ಯಕ್ಚುಲಿ ಚಪಾತಿ ತುಂಬ ಫೇವ್ರೆಟ್ಟು.
ಹ್ಞೂ ಹೇಳು ನೀನು, ಹೆಂಗಿತ್ತು ಚಪಾತಿ ಎಲ್ಲ ಹೆಂಗೆ ಮಾಡಿದ್ದೆ?
ಹ್ಞೂ ಹೆಂಗೆ ಮಾಡಿದೆ ಅನ್ನೋದು ಬ್ಲಾಗಲ್ಲೇ ಹೇಳಿದ್ದೀನಿ ನಾನು.
ಹಾಂ,
ಇನ್ನೊಂದು ಬಟ್ಟೆ ಏನಾಯ್ತು?
ಇನ್ನೂ ಎಷ್ಟೊತ್ತು ಚಪಾತಿ ಮಾಡೋಕ್ಕೆ?
ಒತ್ತಿದೆಲ್ಲ ಆಗೈತೆ, ಎರಡೇ ನಿಮಿಷ.
ಆಲ್ರೆಡಿ ಇದರಲ್ಲಿ ಎರಡು ಚಪಾತಿ ಹಾಕಿದ್ದಾಳೆ. ಇನ್ನು ನಾನು ಕೇಳಿರೋ ಟೋಟಲ್ ಐದು ಚಪಾತಿ ಅಲ್ವೇ? ನಾನು ಕೇಳಿದ ಎಷ್ಟು ಚಪಾತಿ ನಿನ್ನ?
ಅಯ್ಯಪ್ಪ, ನನಗಂತೂ ಫುಲ್ ಸ್ವೆಟ್ ಆಗ್ಬಿಟ್ಟಿದ್ದೀನಿ ಇವಾಗ.
ಸೆಕೆ, ಮಳೆ ಬರ್ದೇರೆ ಎರಡು ದಿನ ಆಯಿತು. ಅದಕ್ಕೆ ಇವಾಗ ಬಿಸಿಲು ಸ್ಟಾರ್ಟ್ ಆಗೈತೆ, ಬಿಸಿಲು ಬೇರೆ ಹೊಡಿತೈತೆ. ನೋಡಿ ನಾನು ಹೆಂಡ್ತಿ ಎಷ್ಟು ಚೆನ್ನಾಗಿ ಚಪಾತಿ ಹಾಕ್ತಾಳೆ. ಹ್ಞೂ ನೋಡಿ, ನನಗೋಸ್ಕರ ಪಾಪ ಬೆಳ್ ಬೆಳಗ್ಗೆನೆ ಬೇಗ ಎದ್ದು ಚಪಾತಿ ಎಲ್ಲ ಮಾಡಿಕೊಟ್ಟವಳೆ. ಇವಳಿಗೋಸ್ಕರ ನಾನೀಗ ಒಂದು ಐನೂರು ರೂಪಾಯಿ ಬೇರೆ ಕೊಟ್ಟಿದ್ದೀನಿ ನೋಡಿ. ನೋಡಿ, ಐನೂರು ರೂಪಾಯಿ ಕೊಟ್ಟಿದ್ದೀನಿ. ಇಲ್ಲಿ ಇಲ್ಲಿ ಇಟ್ಟಿದ್ದಾಳೆ. ಇಲ್ಲಿ ಐನೂರು ರೂಪಾಯಿ ಇಲ್ಲಿ ಇಟ್ಟಿದ್ದಾಳೆ. ಐನೂರು ರೂಪಾಯಿ ಕೊಟ್ಟಿದ್ದೀನಿ ಪಾಪ ನನ್ನ ಹೆಂಡತಿ ಬೆಳ್ ಬೆಳಗ್ಗೆ ಬೇಗ ಎದ್ದು ಚಪಾತಿ ಮಾಡಿಕೊಟ್ಟಿದ್ದಾಳೆ ಅಂತ. ಅಲ್ವೇ ಚಿನ್ನ?
ಹ್ಮ್
ಹ್ಞೂ. ಇಲ್ಲಿ ನೋಡಿ, ಬೆಳಗ್ಗೆ ಎದ್ದು ರಾಯರ ಪೂಜೆ ಎಲ್ಲ ಮಾಡಿ, ಈಶ್ವರ ಪಾರ್ವತಿಗೂ ಪೂಜೆ ಮಾಡಿ, ಆಮೇಲೆ ಟಿಫನ್ ರೆಡಿ ಮಾಡಕ್ಕೆ ಹೋಗಿದ್ದಾಳೆ.
ಇನ್ನೊಂದು ವ್ಲಾಗ್ ಮಾಡು. ನಿಮ್ಗಾಗ್ಲೇ ಹೇಳದ್ನಲ್ಲ ಕುಂಬಳಕಾಯಿ ಪಲ್ಯ, ಹಿಂಗೆ ಮುಚ್ಚಿಟ್ಟು ಸ್ವಲ್ಪ ನೀರು ಹಾಕಿದ್ರೆ ಫುಲ್ ಬೆಂದೋಗಿರುತ್ತೆ ನೋಡಿ.
ಹ್ಞೂ ಹ್ಞೂ
ಎಸ್, ಪಲ್ಯ ರೆಡಿ
ಪಲ್ಯ ರೆಡಿ, ಚಪಾತಿ ರೆಡಿ. ನಾನು ಈಗ ಸ್ಟಡಿ ತಿನ್ನಕ್ಕೆ ರೆಡಿ ನಾನು. ಎಮ್ಮಿ ಎಮ್ಮಿ ಚಪಾತಿ, ಎಮ್ಮಿ ಎಮ್ಮಿ ಕುಂಬಳಕಾಯಿ ಪಲ್ಯ ನನ್ನ ಹೆಂಡ್ತಿ ಮಾಡಿರೋದು. ನನಗೆ ಬೇರೆ ಡ್ಯೂಟಿಗೆ ಟೈಮ್ ಆಯ್ತು, ಏರ್ಪೋರ್ಟ್ಗೆ ಹೋಗ್ಬೇಕೀಗ. ಅದಕ್ಕೋಸ್ಕರ ಪಾಪ ನನ್ನ ಹೆಂಡ್ತಿ ನನ್ನ ಗಂಡ ತಿನ್ಕೊಂಡು ಹೋಗ್ಲಿ ಪಾಪ, ಅಲ್ಲಿ ಲೇಟ್ ಆಗಿಬಿಡುತ್ತೆ ಅವನಿಗೆ ಅಂತ ಚಪಾತಿ ಮಾಡಿದಾಳೆ. ಇವಾಗ ಏನಿಲ್ಲ, ಬಾರಿಸುವ ಸಮಯ. ಬಾರಿಸ್ಬಿಟ್ಟು ಡ್ಯೂಟಿಗೆ ಹೋಗೋದೆ ಈಗ.
ಇದೆ ಅಲ್ವಾ, ಚಪಾತಿ ತುಂಬ ಸಾಫ್ಟಾಗಿ ಬರುತ್ತೆ ಅಂತ ನೀವೇ ನೋಡ್ಬೋದು. ಇಲ್ಲಿ ನೋಡಿ ಈ ಥರ. ಅದಕ್ಕೇ ಮೊದಲು ಆ ಥರ ಹಸಿಟ್ಟನ್ನೆಲ್ಲ ಮಿತ್ಕೊಂಡಿದ್ರೆ ಹಿಂಗೆ ಬರುತ್ತೆ. ಹ್ಞೂ ಸಾಕು, ಇರು ಪಲ್ಯ ಹಾಕ್ಬಿಡ್ತೀನಿ. ಈಗ ನಂದಿಷ್ಟು. ಸೊ ಇವಾಗ ಚಪಾತಿ ಮತ್ತು ಕುಂಬಳಕಾಯಿ ಪಲ್ಯ ರೆಡಿ ಆಗಿದೆ. ಸೊ ಇವಾಗ ನಾವು ತಿಂತಿರ್ತೀವಿ. ಸೊ ಇದೇ ಥರ ನಿಮಗೆ ಅಡುಗೆ ವ್ಲಾಗ್ಸ್ ಏನಾದರೂ ಬೇಕಂದ್ರೆ ನನಗೆ ಕಮೆಂಟಲ್ಲಿ ಹಾಕಿ ಯಾವ ಅಡುಗೆ ಬೇಕು ಅಂತ ಅಂದ್ಬಿಟ್ಟು ಅಡುಗೆನ್ ಮಾಡಿ ನಾನು ಯೂಟ್ಯೂಬಲ್ಲಿ ವ್ಲಾಗ್ ಆಗಿ ಅಪ್ಲೋಡ್ ಮಾಡ್ತೀನಿ. ಸೊ ಈ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ದೀರಾ ಅವರಿಗೆಲ್ಲ ತುಂಬ thanks. So ಹೀಗೆ ನನ್ನನ್ನು ಸಪೋರ್ಟ್ ಮಾಡ್ತಾ ಇರಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. Thank you so much.